ಶ್ರೀ ದೈವರಾಜ ಬಬ್ಬುಸ್ವಾಮಿ ದೇವಸ್ಥಾನದ ಮುಂದುಗಡೆ ಬಿರುದು ಪ್ರದಾನ ಸನ್ಮಾನ ಕಾರ್ಯಕ್ರಮ ಹಾಗೂ ಶ್ರೀ ಚಾಮುಂಡೇಶ್ವರಿ ಚಿಕ್ಕಮೇಳ ನಂತೂರು ಇವರ ವತಿಯಿಂದ ದಕ್ಷಧ್ವರ ಯಕ್ಷಗಾನ ಬಯಲಾಟವು ಶನಿವಾರ ನಡೆಯಿತು. ಯಕ್ಷರಂಗದ ನವರಸ ನಾಯಕ ಶ್ರೀ ಪ್ರಜ್ವಲ್ ಕುಮಾರ್ ಗುರುವಾಯನಕೆರೆ ಇವರಿಗೆ ರಂಗರತ್ನ ಬಿರುದು ನೀಡಿ ಗೌರವಿಸಲಾಯಿತು.
ರಂಗರತ್ನ ಎಂಬಂತಹ ಬಿರುದು ಫಲಕವನ್ನ ನೀಡಿ ಗೌರವಿಸಬೇಕಾಗಿ ಸೇರಿದಂತಹ ಎಲ್ಲ ಗಣ್ಯ ಅತಿಥಿಗಳಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಚಿಕ್ಕಮೇಳ ನಂತೂರು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಸೇವಾ ಬಯಲಾಟದ ಪ್ರಯುಕ್ತ ಯಕ್ಷರಂಗದ ನವರಸ ನಾಯಕ, ಬಹುಮುಖ ಪ್ರತಿಭೆಗಳ ಸರದಾರ, ತನ್ನದೇ ಶೈಲಿಯಿಂದ ಕಲಾಭಿಮಾನಿಗಳ ಹೃದಯ ಮಂದಿರದಲ್ಲಿ ಸ್ಥಾನ ಪಡೆದ ತೆಂಕುತಿಟ್ಟಿನ ಸಮರ್ಥ ಕಲಾವಿದ ಪ್ರಜ್ವಲ್ ಕುಮಾರ್ ಗುರುವಾಯನಕೆರೆ ಅವರಿಗೆ ಗಣ್ಯ ಅತಿಥಿಗಳ ಸಮ್ಮುಖದಲ್ಲಿ ನೀಡಿದ ಹೃದಯಾಂತರಾಳದ ಬಿರುದು ರಂಗರತ್ನ. ನಿಮ್ಮ ಮುಂದಿನ ಜೀವನವು ಸುಖಮಯವಾಗಿರಲಿ. ನಾವು ನಂಬಿಕೊಂಡು ಬಂದಿರುವಂತಹ ತಾಯಿ ಚಾಮುಂಡೇಶ್ವರಿ ಹಾಗೂ ಕ್ಷೇತ್ರದ ಬಬ್ಬುಸ್ವಾಮಿ ಸಪರಿವಾರ ದೈವಗಳು ಆಯುರಾರೋಗ್ಯ ಐಶ್ವರ್ಯವತಿ ಅರಸಲಿ ಎಂದು ಈ ಬಿರುದು ಪತ್ರವನ್ನು ತಮಗೆ ಅರ್ಪಿಸ್ತಾ ಇದ್ದೇನೆ. ಇನ್ನು ಮುಂದಕ್ಕೆ ಪ್ರಜ್ವಲ್ ಕುಮಾರ್ ರವರು ರಂಗರತ್ನ ಪ್ರಜ್ವಲ್ ಕುಮಾರ್ ಎಂಬುದಾಗಿ ಪ್ರಸಿದ್ಧಿಯಾಗಲಿ, ಇದಕ್ಕಿಂತ ಕೂಡ ಹೆಚ್ಚಿನ ಕಲಾ ಜೀವನವನ್ನು ನಡೆಸಲಿ.
ಯಕ್ಷಗಾನದ ಹಿರಿಯ ಯಕ್ಷಗಾನ ಕಲಾವಿದರಾದ ಶ್ರೀ ಕೇಶವ ಶಕ್ತಿನಗರ, ಮಹಿಮೆದ ಮಂತ್ರದೇವತೆ ಖ್ಯಾತಿಯ ವಿಜಿತ್ ಶೆಟ್ಟಿ, ಆಕಾಶಭವನ ಮತ್ತು ರಂಗಮಾಣಿಕ್ಯ ಸುಬ್ಬು ಸಂಟ್ಯಾರ್ ಇವರುಗಳನ್ನು ಸನ್ಮಾನಿಸಲಾಯಿತು.
ಪ್ರಸಾದನ ಕಲಾವಿದ, ಅಪಾರ ರಂಗ ಮಾಹಿತಿಯ ಧೀಮಂತ ವ್ಯಕ್ತಿ, ರಂಗನಡೆಯ ಅಗಾಧ ಜ್ಞಾನಿ ಶ್ರೀಯುತ ಕೇಶವ ಶಕ್ತಿನಗರ ರವರಿಗೆ ಗಣ್ಯರ ಉಪಸ್ಥಿತಿಯಲ್ಲಿ ನೀಡಲಾದ ಸನ್ಮಾನ ಪತ್ರ. ನಿಮ್ಮ ಮುಂದಿನ ಕಲಾ ಜೀವನವು ಸುಖಮಯವಾಗಿರಲಿ. ನಾವು ನಂಬಿಕೊಂಡು ಬಂದಿರುವ ತಾಯಿ ಚಾಮುಂಡೇಶ್ವರಿ ಹಾಗೂ ಕ್ಷೇತ್ರದ ದೈವರಾಜ ಬಬ್ಬುಸ್ವಾಮಿ ಸಪರ ಸಪರಿವಾರ ದೈವಗಳು ಆಯುರಾರೋಗ್ಯ ಐಶ್ವರ್ಯ ತಾರಸಲಿ ಎಂದು ಸನ್ಮಾನ ಪತ್ರವನ್ನು ನೀಡುತ್ತಿದ್ದೇವೆ. ಎಲ್ಲ ಕಲಾಭಿಮಾನಿಗಳು ದೊಡ್ಡ ಚಪ್ಪಾಳೆಯ ಮೂಲಕ ಈ ಒಂದು ಹಿರಿಯ ಕಲಾವಿದರನ್ನು ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ನಾಗದೇವತೆ, ಶಿವಭಕ್ತ ಸಿರಿಯಾಳ ಇಂಚಿನ ಅನೇಕಾನೇಕ ಪ್ರಸಂಗನ ಬರೆಯನಂಚಿನ ಯುವ ಭಾಗವತೆ, ಯುವ ಪ್ರಸಂಗ ರಚನೆಕಾರಿ, ಪ್ರಸ್ತುತ ಬೆಂಕಿನಾಥೇಶ್ವರ ಮೇಳಡು ಪ್ರಧಾನ ಭಾಗವತೆ ಆದಿ ಪುನಂಚಿನ ಶ್ರೀಯುತ ವಿಜಿತ್ ಕುಮಾರ್ ವಿಜಿತ್ ಶೆಟ್ಟಿ ಆಕಾಶ ಭವನ ಮೇರೆಗೆ ಗಣ್ಯರ್ನ ಸಮ್ಮುಖಡು ಮಾನಾದಿಗೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಶೇಖರ ಶೆಟ್ಟಿ ಕಡ್ತಲ ವಹಿಸಿದ್ದರು. ಶ್ರೀಮತಿ ಸುಶೀಲಾ ಶೆಟ್ಟಿ ಕಡ್ತಲ, ಶ್ರೀ ರತ್ನಾಕರ ಶೆಟ್ಟಿ ಮಣಿಪಾಲ, ಶ್ರೀ ಪ್ರತಾಪ ಆಲ್ವಾ, ಶ್ರೀ ಅನಿತಾ ಆಲ್ವಾ ಮತ್ತು ಯಕ್ಷಗಾನ ಮೇಳದ ಮ್ಯಾನೇಜರ್ ರಾಜೇಶ್ ಕಾಮತ್ ಮೊದಲಾದವರು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಪುಟಾಣಿಗಳಾದ ಶ್ರೀನಿಕಾ ಮತ್ತು ಋತ್ವಿಕಾ ಬಲಿಪತೋಟ ಪ್ರಾರ್ಥನೆಯೊಂದಿಗೆ ಸಭಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಗಣದೈವತಾಯ ಅಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾರಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವೇಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ.
ಸುರೇಶ್ ಬಲಿಪತೋಟ ಆಗಮಿಸಿದ ಗಣ್ಯರನ್ನು ಸ್ವಾಗತಿಸಿದರು. ಮೇಳದ ವ್ಯವಸ್ಥಾಪಕರಾದ ಸಂತೋಷ್ ಶೆಟ್ಟಿ ಕಡ್ತಲ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಎನ್ನ ಆತ್ಮೀಯ ಮಿತ್ರೆ ಸುಬ್ಬು ಸಾಂತ್ಯಾರ ಪಂಡದು ಯಾನ್ ಈ ಚಿಕ್ಕ ಮೇಲೆ ಸ್ಟಾರ್ಟ್ ಮಲ್ಪೊಡ್ಡ ಸುಬ್ಬಣ್ಣ ಒಂಜಿ ಪಾತ್ರ ಕೇಂಡೆ ಎನ್ನ ಆತ್ಮೀಯ ಮಿತ್ರೆ ದುಂಬುಡು ದಿಂಚಿ ಸುಬ್ಬಣ್ಣ ಇಂಚ ಒಂಜಿ ಚಿಕ್ಕ ಮೇಲೆ ಸ್ಟಾರ್ಟ್ ಮಲ್ಪೆ ಭಾಗವತಿಗಾತೀರ್ ಬರ್ಪರ ಐಕ್ ಒಂದೇ ಜಾಗಡ್ ಪಂಡೇರು ಸುಬ್ಬಣ್ಣೆ ಸಂತಾನ ಸ್ಟಾರ್ಟ್ ಮಲ್ಪಲೆ ಯಾನಿರೆ ಫುಲ್ಲು ಸಪೋರ್ಟ್ ಉಲ್ಲೆ ಕಲಾವಿದರ ರಜೆ ಅಂಡಲ ಯಾನ್ ಬೇತೆ ಕಲಾವಿದರ ಮಲ್ತು ಕೊರ್ಪೆರೆಗ್ ಒಂಜಿ ದಿನ ಚಿಕ್ಕ ಮೇಲೆ ಉಂತಂದೆ ಯಾನ್ ನಡಪಾದ ಕೊರ್ಪೆ ಅಂತಂಬೇರೆ ಇಂಕ ಧೈರ್ಯ ಕೊರಿಯರು ಸುಬ್ಬಣ್ಣೆ. ಆವು ಸುಬ್ಬಣ್ಣ ಈರ್ನ ಪಾತ್ರೆ ಅಂಚನೆ ದುಂಪೊಪ್ಪೆ ಪಾತ್ರದ ರಡ್ಡೆ ದಿನಟ್ ಚಿಕ್ಕ ಮೇಲೆ ಸ್ಟಾರ್ಟ್ ಮಲ್ತಂದೆ ಅಂಚನೆ ಎನ್ನ ಆತ್ಮೀಯ ಮಿತ್ರೆ ಪಂಡ್ರೆ ಇಂಕ್ ನಾವು ಇನ್ನಿತ ಸ್ಟೇಜ್ ಇಂಕ್ ಫುಲ್ಲು ಮಾತ ವಿಷಯ ಇಂಕ್ ಸಪೋರ್ಟ್ ಮಲ್ದೇರು. ಅಂಚನೆ ಈ ಸ್ಟೇಜ್ ಎನ್ನ ಒಂಜಿ ಪೊಪ್ಪ ಅಮ್ಮಲ್ನ ಕುಲ್ಲವನ ಇಂಕ್ ಭಾಗ್ಯ ಬತ್ತಂಡೆ. ಏತೋ ಸಮಯ ದಿಂಚಿ ತುಂಬ ಒಂಜಿ ಪಣಂತೀರ ನಮ್ಮ ಮಗ ನೀನನ್ನು ಒಂಜಿ ಸ್ಟೇಜ್ ತೂರು ಎಂಕ್ ಅಂಚ ದೈವರಾಜ ಬಬ್ಬು ಸ್ವಾಮಿ ಅಲ್ಪ ಎನ್ನ ಪೊಪ್ಪ ಅಮ್ಮಲ್ನ ಒಂಜಿ ತೂಪುಲಕ ಮಲ್ತು ಕೊರಿಯರ.
ವಸಂತಿ ದೇವೇಂದ್ರ ವಂದಿಸಿದರು. ಶ್ರೀ ದೇವರಾಜ ಬಬ್ಬುಸ್ವಾಮಿ ದೇವಸ್ಥಾನ ಸಮಿತಿಯ ಅಧ್ಯಕ್ಷರಾದ ಶ್ರೀ ಲೋಕನಾಥ ಶೆಟ್ಟಿ ತಾಲಿಪಾಡಿಗುತ್ತು, ಜಗನ್ನಾಥ ಶೆಟ್ಟಿ ತಾಲಿಪಾಡಿಗುತ್ತು, ಜಾನಕಿ ಡಿ ಶೆಟ್ಟಿ ತಾಲಿಪಾಡಿಗುತ್ತು, ಉಮಾನಾಥ ಗುರುಕಾರರು, ಒತ್ತು ಗುರಿಕಾರ ಕೇಶವ ಕೋಡಿಕಲ್, ಪ್ರಧಾನ ಅರ್ಚಕರಾದ ಸುರೇಶ್ ಬಿ, ಕಾರ್ಯದರ್ಶಿ ರವೀಂದ್ರ ಬಲಿಪತೋಟ, ಧನಂಜಯ, ವಸಂತಿ, ಸಂತೋಷ್, ಸದಾಶಿವ ಮೊದಲಾದವರು ಉಪಸ್ಥಿತರಿದ್ದರು. ಸಭಾ ಕಾರ್ಯಕ್ರಮದ ನಂತರ ಪೌರಾಣಿಕ ಯಕ್ಷಗಾನ ಬಯಲಾಟ ದಕ್ಷಧ್ವರ ಜರುಗಿತು. ಹಿಮ್ಮೇಳದಲ್ಲಿ ಭಾಗವತರಾಗಿ ಪ್ರತಿಕಾ ಆಚಾರ್ಯ, ರಂಗಮಾಣಿಕ್ಯ ಸುಬ್ಬು ಸಂಟ್ಯಾರ್, ಚೆಂಡೆ ಮದ್ದಳೆಯಲ್ಲಿ ಲಕ್ಷ್ಮಣ್ ತಲಕಲ, ಸುಶಾಂತ್ ಕೈಕಂಬ ಸಹಕರಿಸಿದರು. ಮುಮ್ಮೇಳದಲ್ಲಿ ತುಳುವ ಬುಳ್ಳಿ ದಯಾನಂದ ಜಿ ಕತ್ತಲ್ ಸರ್, ರಂಗರತ್ನ ಪ್ರಜ್ವಲ್ ಕುಮಾರ್, ಕಲಾ ಸವ್ಯಸಾಚಿ ಸಿ ಕೆ ಪ್ರಶಾಂತ್, ಜಯಂತ್ ಕುಕ್ಕಾಜೆ, ತಾರನಾಥ್ ಪಾಲ್ತಾಡಿ, ಹರಿಪ್ರಸಾದ್ ಸಿದ್ದಕಟ್ಟೆ, ಪುನೀತ್ ಕಲಬಾಗಿಲು, ಮಾಸ್ಟರ್ ತೇಜಸ್ ಹಾಗೂ ಮಾಸ್ಟರ್ ಯುವರಾಜ್ ಸಹಕರಿಸಿದರು.
ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣಕರ್ತರಾಗಿರುವಂತಹ ತ್ರಿಮೂರ್ತಿಗಳ ಜನನಿಯ ಅಪ್ಪಣೆಯಂದದಿ ನಮ್ಮ ನಮ್ಮ ಕರ್ತವ್ಯವನ್ನು ನಾವು ಬಹಳ ನಿಷ್ಠೆಯಿಂದ ತಾಯಿಯ ಮಾತಿನಂದದಿ ಇದುವರೆಗೆ ಪರಿಪಾಲಿಸಿಕೊಂಡು ಬಂದವರು. ಅದೇ ರೀತಿ ದುಷ್ಟರಾದಂತಹ ದಾನವರು ಅದೆಷ್ಟೋ ಬಾರಿ ತೊಂದರೆಯನ್ನ ಗೈದಂತಹ ಸಂದರ್ಭದಲ್ಲಿ.
ಈ ಸಕಲ.
ಈಶನಾನೆಂದೆಂಬ ಆನಂದಿವನ ಕೇತು ಗರ್ಭವು ದೊರಕಿದ.